ಹಲೋ, ಹಾಯ್ ಎಲ್ರಿಗೂ, welcome to my YouTube channel. So ಇವತ್ತು ವಿಡಿಯೋ ಏನಂತ ಹೇಳಿದ್ರೆ, ಸೊ ಟೆಂಪಲ್ ಹೋಗ್ತಾ ಇದ್ವಿ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ವಿ. ಯಾವ ಟೆಂಪಲ್, ಎಲ್ಲಿಗೆ ಹೋಗ್ತೀವಿ ಅಂತ ಹೋಗ್ದಾ ಅಪ್ಡೇಟ್. ಸೊ ಫಸ್ಟು ಎಂಟರ್ ಆದರು ಮೇಡಮ್ ಅವರು. ಹಾಯ್ ಹೇಳು.
ಹಾಯ್.
ಸೊ ಇವಾಗ ಟೀ ಮಾಡೋಣ ಅಂತ ತೊಗೊಂಡು ಹೋಗ್ತಾ ಇದೀವಿ. ಹಾಲು ತೋರ್ಸ, ಹಾಲು ಇಟ್ಕೊಂಡ್ಬಿಟ್ಟಾಳೆ ಬ್ಯಾಗ್ ಒಳಗಡೆ. ಸೊ ಟೀ ಮಾಡಕ್ಕೆ ಹೋಗ್ತಿದ್ದೀವಿ, ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಎಷ್ಟೊತ್ತಿಗೆ ಬನ್ನಿ ಅಂದರೆ ಎಷ್ಟೊತ್ತಿಗೆ ಬಂದಿದ್ದಾರೆ.
ವೀಕ್ಷಕರೇ.
ಸರ್, ವೀಕ್ಷಕರಿಗೆ ಹಾಯ್ ಇಲ್ಲಿ.
ಹಾಯ್, ನಮಸ್ಕಾರ.
ಎಷ್ಟು
ಟೈಮ್ ಎಷ್ಟು?
ಟೈಮ್ ಆಗಿರ್ಬೇಕೇನೋ ಸರಿ.
ಗೋಲ್ಗಪ್ಪ ತಿನ್ನೋಣ ಅಂತ ನಿಂತ್ಕೊಂಡಿದ್ದೀವಿ. ಸ್ಟುಡಿಯೋ ಮುಂದೆ ಬಂದು ನಿಂತ್ಕೊಂಡಿದ್ದೀವಿ. ಟೈಮು 8:30, 8:45ಆಗಿದೆ. ಸ್ಟಿಲ್ ಬಂದಿಲ್ಲ. ಸಾಕಾಗೋಗಿದೆ ನಮಗಂತೂ. ಕಾಯ್ದು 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 ಫೈನಲ್ ಆಪ್ಷನ್ ಇದು. ಎಷ್ಟೊತ್ತಿಗೆ ಬರ್ತಾನೆ ಅನ್ನೋದು ಗೊತ್ತಿಲ್ಲ. Let's wait. ಇನ್ನೂ ಒಂದು 5 ನಿಮಿಷ ಅಂತೇಳಿ 3 ಅವರ್ ಆಗಿದೆ. ಎಕ್ಸಾಕ್ಟಾಗಿ 3 ಅವರ್ಗಿನ್ನ ಜಾಸ್ತಿನೇ ಆಗಿರ್ಬೋದು ಮೋಸ್ಟ್ಲಿ ಕಾಯ್ದು.
ಫ್ರೆಂಡ್ಸ್, 5 ಗಂಟೆಗೆ ಅಂತ ಕರ್ಸ್ಬಿಟ್ಟು ಕೂತ್ಕೊಂಡು 8:30 ಆಗಿದೆ, ಇನ್ನೂ ಬಂದಿಲ್ಲ. ಬರ್ತಾನೆ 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 ಅಂತ ರೋಡೇ ನೋಡೋದಾಗಿದೆ.
ಪಾನಿಪುರಿ ತಿಂದಾಯ್ತು. ಒಂದ್ ಪ್ಲೇಟು, ಎರಡು ಪ್ಲೇಟ್ ಅಂತ ಪಾನಿಪುರಿ ಹೋಯ್ತು. ಬಟ್ ಇವನು ಇನ್ನೂ ಬಂದಿಲ್ಲ. ಸೊ ನೋಡೋಣ ಎಷ್ಟು ಬೇಗ ಬರ್ತಾನೆ ಇನ್ನು ಅಂತ. ಇರಿಟೇಷನ್ ಆಗುತ್ತೆ. ಫೈನಲಿ ನಮ್ಮ ಬಾಸ್ ಬಂದ್ರು. ಸೊ
ಅಲ್ಲವ, ಡಿಫ್ರೆಶ್ ಅವಳು ಹೇಳೋದು.
ಅವಳು ಸರಿ, ಲೇ ಮಚ್ಚಿ, ಲೇ ಮಚ್ಚಿ, ಯಾಕ ಮಚ್ಚಿ ಅಂತ ಅವಳು.
ಅವಳು ಯಾರು ಇವಳು?
ಸೊ ಇಲ್ಲಿ ಕಿಪಿ ಕೀರ್ತಿಯವ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಸೊ ಕಿಪಿ ಕೀರ್ತಿಯವರು ವರ್ಲ್ಡ್ ವೈಡ್ ಆಗ್ತಿದ್ದಾರೆ. ಸೊ ಎಲ್ಲರೂ ಕೇಳಿಸ್ಕೊಳ್ಳಿ. ಆ ಮುತ್ತು ಬೇಡ, ಈ ಮುತ್ತು ಒಬ್ರಿದ್ದಾರೆ ಇಲ್ಲಿ.
ಬೇಡಪ್ಪ, ಬೇಡವೇ ಬೇಡ, ಸಾವಾಸನೆ ಬೇಡ.
ಫೈನಲಿ ನಾವು ಟೆಂಪಲ್ ರೀಚ್ ಆದ್ವಿ. ಟೆಂಪಲ್ ರೀಚ್ ಆಗುವಷ್ಟರಲ್ಲಿ ಆಲ್ಮೋಸ್ಟ್ 10:50, 11 o'clock ಹತ್ತತ್ರ ಆಗಿತ್ತು. ಸೊ ಆಗಿದ್ದರಿಂದ ಒಂದು ಯೂಸ್ಫುಲ್ ಏನಂತ ಅಂದರೆ, ಟೆಂಪಲಲ್ಲಿ ಯಾರೂ ಜನಗಳಿರಲಿಲ್ಲ. ಜೊತೆಗೆ ನಮಗೆ ತುಂಬ ನೀಟಾಗಿ, ಅಂದರೆ ತುಂಬ ಚೆನ್ನಾಗಿ, ಅಂದರೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ಜೊತೆಗೆ ನಮಗೆ ಯೂಶ್ವಲ್ ಆಗಿ ನಾವು ಹೋಗ್ತೀವಿ ಅಂತ ಅಂದರೆ ಎವ್ರಿ ಮಂತ್ ಹೋಗ್ತಿರ್ತೀವಿ. ಸೊ ಹೋಗ್ತಿರ್ಬೇಕಾದ್ರೆ ಎವ್ರಿ ಮಂತ್ ತುಂಬ ರಶ್ ಇರುತ್ತೆ ಮತ್ತು ತುಂಬ ಕ್ರೌಡ್ ಇರುತ್ತೆ. ತುಂಬ ಕಷ್ಟಪಟ್ಟು ಮತ್ತು ತುಂಬ ಜನಗಳಿರ್ತಾರೆ. ಆವಾಗ ಹೋಗ್ತಿದ್ರೆ ತುಂಬ ಒಂಥರ ಹಿಂಸೆ ಅನಿಸ್ತಾಯಿತ್ತು. ಬಟ್ ಇವತ್ತು ಈ ಟೈಮ್ ಹೋದಾಗ ಫುಲ್ ಪೀಸ್ಫುಲ್ಲಾಗಿ ಹೋಗಿದ್ವಿ ಆ್ಯಕ್ಚುಲಿ.
ತಾನೆ.
ಇದು ಇಲ್ಲಿಗೆಲ್ಲ ಮಚ್ಚ, ಅದು ಕ್ಯಾಟು.
ಪಂಚು ಬರ್ತಾಳೆ, ಪಪ್ಪಿ ಬರ್ತಾಳೆ ಅಂತ ಬಂದ್ಬಿಡ್ತು ಮೈಂಡ್. ಆಯ್ತಾ? ಯಾಕಡ? ನಿಜವಾಗ್ಲೂ ಆ ಲೈನ್ ಅಲ್ಲ, ರೈಮಿಂಗ್ಸ್ ಅಲ್ಲಿ ಓಕೆ. ರೈಮಿಂಗ್ಸ್ ಅಲ್ಲಿ ಓಕೆ.
ಅದೇ ಅಲ್ಲಿ ಅಲ್ಲಿಗೆ ಇಲ್ಲಿ ಪಂಚು.
ಕಾಂತಾರ ಹೋಗಿದ್ವಿ, ಕಾಂತಾರಲ್ಲಿ ಫುಡ್ ಸಿಕ್ಕಿಲ್ಲ ಅಂತೇಳಿ ನೆಕ್ಸ್ಟ್ ಎಂಪೈರ್ಗೆ ಬಂದಿದ್ದೀವಿ. ಬರೀ ಎಲ್ಲ ಕಡೆ ಸ್ನ್ಯಾಪ್ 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 ಸ್ನ್ಯಾಪ್.
ಜೀವನದಲ್ಲಿ ಏನಿದೆ? ಜೀವನದಲ್ಲಿ ಏನಿದೆ?
ನಿನ್ನೆ ಏನಾಯ್ತು ಗೊತ್ತಿಲ್ಲ.
ಸೊ ಇವಾಗ ಊಟಕ್ಕೆ ಅಂತ ಎಂಪೈರಿಗೆ ಬಂದಿದ್ದೀವಿ. ಸೊ ಇಲ್ಲಿ ಸಿಗುತ್ತಾ? ಟೈಮ್ ಬಂದು 12 ಓ ಕ್ಲಾಕ್ ಆಗೋಗಿದೆ.
11:56.
So 12 o'clock almost. 4 ನಿಮಿಷದಲ್ಲಿ ಊಟ ಮಾಡ್ತಾರಂತೆ, ನೋಡೋಣ. 4 ನಿಮಿಷಕ್ಕೆ ಆರ್ಡರ್ ತಗೊಂಡಿರಲ್ಲ ಅವರು.
ಈ ಕಡೆ ಹೋಗ್ತಾ ಇದೀವಿ.
ಯಾಕೋ ಗೊತ್ತಿಲ್ಲ, ಫುಡ್ ಸೆಟ್ ಆಗ್ತಾ ಇಲ್ಲ. ಸೆಟ್ ಆಗ್ತಾ ಇಲ್ವೋ ಇಲ್ಲ ನಮ್ಗೆ ಸಿಗ್ತಾ ಇಲ್ವೋ ಗೊತ್ತಿಲ್ಲ.
शाबाश बेटा, बहुत बढ़िया।
ಸೊ ನೆಕ್ಸ್ಟ್ ತಾಜಲ್ಲಿ ನೋಡೋಣ ಅಂತ ವಾಕಲ್ಲಿ ಹೋಗ್ತಾ ಇದೀವಿ, ನೋಡೋಣ ಅಲ್ಲಿ ಸಿಗುತ್ತಾ ಇಲ್ವಾ ಅಂತ. ಫೈನಲಿ ಒಂದು ಹೋಟೆಲ್ ಓಪನ್ ಇತ್ತು. ಸೊ ಎಲ್ರಿಗೂ ಫುಡ್ ಓಕೆ ಅಂತ ಅನ್ನಿಸ್ತು. ನಾನ್ ವೆಜ್ಜೇ ಬೇಕಿತ್ತು, ಬಟ್ ಸ್ಟಿಲ್ ಸೊ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ನಮಗೆ ಎರಡು ಕಡೆನೂ ಫುಡ್ ಸರಿಯಾಗಿ ಸಿಕ್ಕಿಲ್ಲ. ಸೊ ಈವನ್ ಅಲ್ಲಿ ಆಲ್ಮೋಸ್ಟ್ 1 ಓ ಕ್ಲಾಕ್ ಆಗೋದ್ರಿಂದ ಫುಡ್ ಸರಿಯಾಗಿ ಸಿಕ್ಕಿಲ್ಲ. ಸೊ ಫೈನಲಿ ಇಲ್ಲಿ ಸಿಕ್ತು, ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಮತ್ತೆ ಸಿಗುವ, ಬಾಯ್.